ನೀವು ಇಂಗ್ಲಿಷ್ ಓದಲು ಕಲಿಯಬೇಕೇ?
ನೀವು ಇಂಗ್ಲಿಷ್ ಮಾತನಾಡಬೇಕೇ?
ಇಂಗ್ಲಿಷ್ ಕಲಿಯಬೇಕೆಂದರೆ
ಈ ಶಬ್ದಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತಾರೆ ಎನ್ನುವುದನ್ನು ಕಲಿಯಬೇಕು.
ಮತ್ತು ನಮ್ಮ ಚಾನೆಲ್ನಲ್ಲಿ ಇಂತಹ ಬಹಳಷ್ಟು ಶಬ್ದಗಳಿವೆ, ನೋಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಿಂದ ಇಂಗ್ಲಿಷ್ ಕಲಿಯೋಣ.
Welcome to World of Word channel.
ಮಗಳು. ಮಗಳಿಗೆ ಇಂಗ್ಲಿಷ್ನಲ್ಲಿ ಏನಂತಾರೆ?
ಏನಂತಾರಂದ್ರೆ daughter, daughter.
ದಿನ,
Day, day.
ಸತ್ತ,
Dead, dead.
ಒಪ್ಪಂದ,
Deal, deal.
ವ್ಯಾಪಾರಿ,
Dealer, dealer.
ಪ್ರೀತಿಯ,
Dear, dear.
ಸಾವು,
Death, death.
ಚರ್ಚೆ,
Debate, debate.
ನಿರ್ಧರಿಸಿ,
Decide, decide.
ದಶಮಾಂಶ,
Decimal, decimal.
ನಿರ್ಧಾರ,
Decision, decision.
ಘೋಷಿಸಲು,
Declare, declare.
ಇಳಿಕೆ,
Decrease, decrease.
ಆಳವಾದ,
Deep, deep.
ಆಳವಾಗಿ,
Deeply, deeply.
ಜಿಂಕೆ,
Deer, deer.
ಸೋಲು,
Defeat, defeat.
ಪ್ರತಿವಾದಿ,
Defendant, defendant.
ರಕ್ಷಣಾ,
Defense, defense.
ರಕ್ಷಣಾತ್ಮಕ,
Defensive, defensive.
ಕೊರತೆ,
Defect, defect.
ವಿವರಿಸಿ,
Define, define.
ವ್ಯಾಖ್ಯಾನ,
Definition, definition.
ಪದವಿ,
Degree, degree.
ವಿಳಂಬ,
Delay, delay.
ತಲುಪಿಸು,
Deliver, deliver.
ವಿತರಣೆ.
Delivery, delivery.
ಈ ರೀತಿ ವಿಡಿಯೋ ಬೇಕೆಂದರೆ.
ಸಬ್ಸ್ಕ್ರೈಬ್ ಮಾಡಿ.